Hello everyone, welcome back to my YouTube channel. ನನ್ನ ತಂಗಿ ಮನೇಲಿ ಸ್ವಲ್ಪ ಕೆಲಸ ಇತ್ತು ಅಂತ ಹೇಳ್ಬಿಟ್ಟು ಹೋಗಿದ್ದೆ. ಬರ್ತಾ ಅಲ್ಲಿ ಫ್ರೆಶ್ಶಾಗಿ ಚಿಪ್ಸು ಫ್ರೈ ಮಾಡ್ತಾಯಿದ್ರು. ಆ್ಯಂಡ್ ನನಗೆ ತುಂಬಾ ಇಷ್ಟ ಆಯಿತು. ಏನಕ್ಕೆ ಅಂದರೆ ಈ ಕಾರ್ನ್ ಚಿಪ್ಸ್ ಸ್ಮೆಲ್ ನೋಡಿ ತುಂಬ ಇಷ್ಟ ಆಯಿತು. ಹಾಗಾಗಿ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ತೊಗೊಂಡೆ. ಹಾಗೆ ಮಕ್ಕಳಿಗೆ ವೀಲ್ ಚಿಪ್ಸ್ ಅಂದರೆ ತುಂಬ ಇಷ್ಟಪಡ್ತಾರೆ ಅಂತೇಳಿ ಅವರಿಗೂ ಒಂದು ಕಾಲು ಕೆಜಿನ ತೊಗೊಂಡು ಬಂದೆ. ಆದರೆ ಕಾಲು ಕೆಜಿಗೆ ಇಷ್ಟೊಂದು ಬರುತ್ತೆ ಅಂತ ಗೊತ್ತಿರಲಿಲ್ಲ ನನಗೆ. ನಾನು ಯಾವತ್ತೂ ತೊಗೊಂಡು ಬರಲ್ಲ, ನಮ್ಮ ವೇಣು ಅವರೇ ತೊಗೊಂಡು ಬರ್ತಾರೆ ಯಾವಾಗ್ಲೂ. ಹಾಗಾಗಿ ನಾನಿವತ್ತು ತೊಗೊಂಡೆ ಅಲ್ವಾ, ಇನ್ನೇನು ಪ್ಯಾಕ್ ಮಾಡಿಬಿಟ್ಟಿದ್ರು 100 ಗ್ರಾಮ್ ಕೊಡಿ ಅಂತ ಕೇಳೋಣ ಅಂದ್ಕೊಂಡೆ, ಬೇಡ ಅಂದ್ಬಿಟ್ಟು ಮತ್ತೆ ಕಾಲು ಕೆಜಿನೇ ತೊಗೊಂಡು ಬಂದೆ. ಹಾಗೆ ಮಗಳು ಪೆನ್ನೆಲ್ಲ ಖಾಲಿಯಾಗಿದೆ, ಮಮ್ಮಿ ಪೆನ್ ಬೇಕು ನನಗೆ, ಅದು ಮಿಯೋ ಮಿಯೋ ಪೆನ್ನೇ ಬೇಕು ಅಂತ ಹೇಳಿದರು. ನಾನು ಯಾವತ್ತೂ ತೊಗೊಂಡು ಬಂದಿಲ್ಲ, ಅವರು ನನ್ನ ಹಸ್ಬೆಂಡ್ ಜೊತೇಲಿ ಹೋಗಿ ತೊಗೊಂಡು ಬರ್ತಿತ್ತ ಏನೋ. ನನಗೆ ಇದೇ ಪೆನ್ ಬೇಕು ಮಮ್ಮಿ ಅಂತ ಕೇಳಿದ್ಲು. ನಾನೋಗಿ ಮಿಯೋ ಮಿಯೋ ಪೆನ್ ಅಂತ ಕೊಡು ಎಂದೆ. ಸೊ ಆಮೇಲೆ ಹೌದಾ ಅಂದ್ಬಿಟ್ಟು ಇದೇನೋ ಸ್ಪೆಷಲ್ ಅಂತೆ, ಮಕ್ಕಳೆಲ್ಲ ತುಂಬ ಜನ ತಗೊತಾರೆ ಅಂತೇಳ್ಬಿಟ್ಟು ತೊಗೊಂಡು ಬಂದೆ. ಅದ್ರ ಜೊತೆ ವೈಟ್ನರ್ ಬೇಕು ಮಮ್ಮಿ ಅಂತ ಕೇಳಿದರು, ಅದನ್ನು ತಂದುಕೊಟ್ಟೆ. ಹಾಗೆ ಹೂ ರೇಟಂತೂ ಸಿಕ್ಕಾಪಟ್ಟೆ ರೇಟಿದೆ ನಮ್ಮೂರಲ್ಲಿ. ಬೇರೆ ಕಡೆ ಎಲ್ಲ ಹೇಳ್ತಾರೆ ಹೂಗೆ ರೇಟ್ ಇಲ್ಲ ಅಂತ, ಆದರೆ ಇದು ಕಾಲು ಕೆಜಿ ಹೂ ಅಷ್ಟೇ. ಇದಕ್ಕೆ ನಾನು 70ನ 80ನ ಕೊಟ್ಟೆ ಅಂತ ಅನಿಸುತ್ತೆ. ನಿಜವಾಗ್ಲೂ ತುಂಬಾ ರೇಟ್ ಇದೆ ನಮ್ಮೂರಲ್ಲಿ ಮಾತ್ರ. ಏನಿದು ಮೂರೇ ಮೂರು ಟೊಮೆಟೊ ಅಂತ ಅಂದ್ಕೊಂಡ್ಬಿಡಿ, ಕೆಜಿ 80 ರೂಪಾಯಿ ಟೊಮೆಟೊ ಹೇಳಿದ್ರು. ನಿಜವಾಗ್ಲೂ ಫ್ರೆಂಡ್ಸ್, ನಾನು 80 ರೂಪಾಯಿ ಕೊಡೋದು ಸಂತೆಲಿ ಹೋದರೆ ಇನ್ನೂ ಕಡಿಮೆಗೆ ಸಿಗುತ್ತಲ್ಲ ಅಂತೇಳ್ಬಿಟ್ಟು ಕಂಜೂಸ್ ಮಾಡಿ ಅರ್ಧ ಕೆ ಜಿನ ತೊಗೊಂಡು ಬಂದೆ. ಆದರೆ ಬರಬೇಕಾದ್ರೆ ಬ್ಯಾಗ್ ತೊಗೊಂಡೋಗಿರ್ಲಿಲ್ಲ ನಾನು, ಆಯಿತಾ. ಅದು ಕೋತಿ ಬಂದುಬಿಟ್ಟಿದೆ. ನಾನೆಲ್ಲೋ ಅಂದ್ಕೊಂಡೆ ಚಿಪ್ಸ್ಗೆ ಅಂತ ಅಂದ್ಬಿಟ್ಟು ಕವರ್ ಫುಲ್ಲು ಬಿಸಾಕ್ಬಿಟ್ಟೆ, ಪರ್ಸು ಮೊಬೈಲ್ ಇಟ್ಕೊಂಡು. ಅದು ಚಿಪ್ಸ್ ಮುಟ್ಲೇ ಇಲ್ಲ. ನೋಡಿದ್ರೆ ಟೊಮೆಟೊ ತೊಗೊಂಡು ಹೋಗ್ಬಿಟ್ಟಿದೆ. ಆ್ಯಂಡ್ ಮೂರೇ ಮೂರು ಟೊಮೆಟೊ ಬಿಟ್ಟಿತ್ತು. ಅಲ್ಲಿ ಎಲ್ಲರೂ ಬಂದು ಕೋತಿನ ಓಡಿಸ್ಬಿಟ್ಟು 3 ಟೊಮೆಟೊ ತೆಗೆದು ಕೊಟ್ಬಿಟ್ಟು ಮನೆಯವ್ರಿಗೂ <laughs> ಬಿಟ್ಬಿಟ್ಟು ಅದ್ರ ಫುಲ್ ಕೋತಿನೇ ಇತ್ತು. ನಮ್ಮೂರಲ್ಲಿ ಕೋತಿ ಕಟ ಅಂತ ಎವ್ವಿ ಇದೆ. ಹಾಗಾಗಿ ಮೂರೇ ಮೂರು ಟೊಮೆಟೊ. ನಂತರ ಸ್ವಲ್ಪ ಚಿಕ್ಕಪೇಟೆ ಶಾಪಿಂಗ್ ಹೋಗಿದ್ದೆ. ನನಗೆ ಫೇವ್ರೇಟ್ ಇತ್ತೀಚೆಗೆ ಮೈಸೂರು ಸಿಲ್ಕ್ ಸ್ಯಾರಿ ಮೇಲೆ ಮನಸ್ಸಾಗ್ಬಿಟ್ಟಿದೆ, ತೊಗೊಳ್ಳೇಬೇಕು ಅಂತ ಡಿಸೈಡ್ ಆಗಿದೆ. ಸೊ ಚಿಕ್ಕಪೇಟೆಯಿಂದನೂ ಸ್ವಲ್ಪ ಶಾಪಿಂಗ್ ಮಾಡಿದ್ದೀನಿ. ಆ ವಿಡಿಯೋನ ನೆಕ್ಸ್ಟ್ ಅಪ್ಲೋಡ್ ಮಾಡ್ತೀನಿ ನಾನು. ಹಾಗೆ ಚಿನ್ನುಗೆ ಇಯರಿಂಗ್ ಬೇಕಾಗಿತ್ತು. ಅವಳು ಬೆಳ್ಳಿದು ಅವ್ರ ಟೀಚರ್ ಗಿಫ್ಟ್ ಮಾಡಿದ್ರು, ಅವಳು ಸ್ಯಾರಿ ಹಾಲ್ ಫಂಕ್ಷನಲ್ಲಿ ಗಿಫ್ಟ್ ಮಾಡಿದ್ರಲ್ವ, ಅದರದ್ದು ತಿರುಪು ಕಳ್ಕೊಂಬಿಟ್ಟಿದ್ಲು. ಸರಿ ಅದೇ ಇಯರಿಂಗ್ ಬೇಕು ನನಗೆ ಅಂತ ಕೇಳಿದ ಕಾರಣ ನೋಡೋಣ ಅಂತ ಹೇಳಿದ್ವಿ. ಬಟ್ ಅಲ್ಲಿ ನಮಗೆ ತಿರುಪು ಸಿಗಲೇ ಇಲ್ಲ. ಸರಿ ಇನ್ನೊಂದು ಸರಿ ಶಾಪಿಂಗ್ ಮಾಡೋಣ ಬೆಳ್ಳಿದು ಅಂತ ಹೇಳ್ಬಿಟ್ಟು ಮತ್ತೆ ರಿಟರ್ನ್ ಬಂದ್ವಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಸಿಗೋಣ ಮುಂದಿನ ವಿಡಿಯೋದಲ್ಲಿ.